ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಸದ್ಯ ಈಗ ಕೊನೆಯ ಸೆಳೆದಿದ್ದಾರೆ ಒಬ್ಬರು ಖ್ಯಾತ ನಟಿ ಅಂತ ಹೇಳ್ಬೋದು. ಆದರೆ ಯಾರು ಈ ಖ್ಯಾತ ನಟಿ ಕೊನೆಯ ಸೆಳೆದಿರುವಂಥದ್ದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಗಟ್ಟಿಮೇಳ ಸೀರಿಯಲಲ್ಲಿ ಪ್ರಮುಖವಾದ ಪಾತ್ರವನ್ನು ಮಾಡೋದ್ರ ಮೂಲಕ ಅವ್ರದ್ದೇ ಆದಂಥ ರೀತಿಯಲ್ಲಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ. ಇನ್ನು ಇದರಲ್ಲಿ ಅಜ್ಜಿಯ ಪಾತ್ರ ಮಾಡ್ತಿದ್ದಂಥ ಕಮಲೇಶಿ ಅವರು ಇದೀಗ ಕೊನೆ ಸೆಳೆದಿರುವಂಥದ್ದು. ಇನ್ನು ಕಮಲೇಶ್ ಅವರು ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇನ್ನು ಕಮಲೇಶಿ ಅವರು ಸುಮಾರು 400ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಗಟ್ಟಿಮೇಳ ಅವರಿಗೆ ದೊಡ್ಡ ಮಟ್ಟಿಗೆ ಹೆಸರು ತಂದು ಕೊಟ್ಟಿತ್ತು. ಇನ್ನು ETV ಕನ್ನಡದಲ್ಲಿ ಬರ್ತಿದ್ದಂಥ ವಟಾರ, ಬದುಕು, ಮನ್ವಂತರ ಹೀಗೆ ಸಾಕಷ್ಟು ಸೀರಿಯಲ್
ಹೆಸರು ಮಾಡಿದಂಥ ಕಮಲೇಶ್ ಅವರು ಗಟ್ಟಿಮೇಳ ಸೀರಿಯಲ್ನಲ್ಲಿ ಸುಮಾರು 2000ಕ್ಕೂ ಅಧಿಕ ಎಪಿಸೋಡಲ್ಲಿ ಅಭಿನಯಿಸಿದರು. ಸದ್ಯ ಈಗ ಹೃದಯಘಾತಕ್ಕೆ ಒಳಗಾಗಿ ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಬಂದಿರುವಂಥದ್ದು. ನಿಜಕ್ಕೂ ಇದೊಂದು ಭಾಳ ನೋವಿನ ಸುದ್ದಿ ಮತ್ತು ನೋವಿನ ವಿಚಾರ ಅಂತಲೂ ಕೂಡ ಹೇಳ್ಬೋದು. ಕಮಲೇಶ್ ಅವರು ಭಾಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಇಂಥ ದೊಡ್ಡ ಕಲಾವಿದೆ ಈ ರೀತಿ ಆಗಿರೋದು ನಿಜಕ್ಕೂ ಕೂಡ ಭಾಳ ನೋವಿನ ಸುದ್ದಿ. ಸದ್ಯ ಕಾದು ನೋಡಬೇಕಾಗಿದೆ ಮುಂದೆ.